ಎಲ್ಲೇ ಎಲ್ಲೇ ಬಡೇದ ಅಲ್ಲ, ಹಾಸ್ಟ್ಲ ಇದ್ದಾಗ ಎಷ್ಟೋ ಪರವಾಗಿದ್ದಿಲ್ವಲ್ಲ, ಈಗ ಈ ಊರಿಗೆ ಬಂದ್ಮೇಲೆ ಏನು ಪೋಲಿ ಹಾಕ್ಲು ಸಾಹಸ ಮಾಡ್ಕೊಂಡು ತಿರ್ತಾ ಕೂತಾನಲ್ಲ, ಬಡ್ಡೇದನ್ನ ಕತ್ತರಿಸ್ಬಿಡ್ತೀನಿ ನಾನು.
ಅಯ್ಯಯ್ಯ, ಇನ್ನೇನು ಗೊತ್ತಿಲ್ಲ ನಿಮ್ಗೆ ಕತ್ತ ಸಾಕದ್ಬಿಟ್ರೆ. ಸುಮ್ ಕುತ್ಕೊಳ್ಳಿ ನೀವು. ಮಕ್ಕಳನ್ನ ಹೆಂಗೆ ಮಾತಾಡ್ಸ್ಬೇಕು ಬಿಡ್ಬೇಕು ಅನ್ನೋ ಬುದ್ಧಿನೂ ಇಲ್ಲ ನಿಮಗೆ ಕತೆ.
ಕಾಲ್ ಕಟ್ಟು ಕುತ್ಕೊಂಡು, ಕಾಲ್ ಕಟ್ಲೆ ದಮಯ್ಯ ಅನ್ಲೆ, ಸರಿಯಾಗತ್ ನಿನಗೆ.
ವಯಸ್ಸಿಗೆ ಬಂದಿರೋ ಮಕ್ಕಳು ಕೂಡ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಿಲ್ಲ ನಿಮಗೆ. ಸುಮ್ ಕುತ್ಕೊಳ್ರಿ ನೀವು, ಒಳ್ಳೆ ಆಡ್ಬೇಡಿ ನೀವು.
ಓಹೋ ಹೋ, ಏನಪ್ಪ ಗಂಡು ಹೆಂಡತಿ ಆರಾಮಾಗಿ ಮಾತಾಡ್ತಾ ಕುತ್ಕೊಬಿಡ್ರಿ.
ಓಹೋ, ದುಬೈ ಸತೀಸ, ಏನಪ್ಪ ಏನು ನಿನ್ ಬದಲಾವಣೆ? ಒಳ್ಳೆ ನರ್ಪೆತ್ಲ್ ನಂಗಿದ್ದೆ, ಹೆಂಗಾಗಿದೆಯೋ?
ಕುತ್ಕೋ ಮಗ, ಕುತ್ಕೋ.
ರತ್ನಾಕ, ಚೆನ್ನಾಗಿದ್ದೀರಾ?
ಏ ಬಾಯ್ ತಗೆ, ಬಪ್ಪ ಇಲ್ಲಿ ಕೂತ್ಕೋ.
ಹೋಗ್ ಮಗ ಅಲ್ಲಿಗೆ ಬಾ, ಜಗ್ಲಿ ಮಗ ಬಾ.
ಇನ್ನೇನಪ್ಪ, ಏನು ದುಬೈಲೇ ಸೆಟ್ಲಾಗ್ಬಿಟ್ಟಲ್ಲೋ, ಏನು ವರ್ಷಕ್ಕೊಂದ್ಸತಿ ನೋಡೋದು ಕಷ್ಟವಲ್ಲ ನಿನ್ನ.
ಅಯ್ಯೋ ಅಣ್ಣ, ಇಲ್ಲಿ ಇಸ್ಕೊಂಡು ಏನು ಮಾಡೋಕ್ಕಾದದು, ಸುಮ್ಮನಿರು. ಹೆಂಗೋ ಏನೇ ಅದೇಣ ಕೆಟ್ಟಿ ಪಟ್ನ ಸೇರು ಅಂತ ಪಟ್ನಕ್ಕೆ ಹೋದ್ರೆ ಬದುಕಕ್ಕಾಗೋದು ಕನ್ನಡ.
ಏ ಬಿಡು, ನಿಜಕ್ಕೂ ನೀನೇನಾರು ಅನ್ಕೋ, ಓದ್ ತಕ್ಕನಾಗಿ ನೀನು ಓದಾಗೆಲ್ಲವ ಓಸಿ ಜನ ಆಡ್ಕೊಂಡ್ರೇನೋ ಹಿಂಗೆ ಓದಾಯಿ ಬಡೇದ ಹಂಗೆ ಹಿಂಗೆ ಚಂಗ್ಳು ಬಡೇದ ಇನ್ನು ಒಬ್ಬರಿಗೆಲ್ಲ ಊರಿಗೆ ಅನ್ಕೊಂಡು ಅಷ್ಟೆಲ್ಲ ಮಾತಾಡಿದ್ರು. ಇವತ್ತು ನಿನ್ನೆ ಒಗ್ಗುಳ್ತಾರೆ ಕುತ್ಕೊಂಡು ಹೋಟ್ಲಾಗಿರ್ತಾವು. ನಂಗೆ ಅದೇ ಖುಷಿ, ಹಂಗೆ ಬೆಳವಣಿಗೆ ಮಾಡಿ ಬೆಳೆದು ತೋರಿಸ್ಬೇಕು ಕಣ.
ಅಯ್ಯೋ, ಜನಗಳು ಎಲ್ಲ ಮಾತಾಡ್ತಾರೆ ಬಣ, ಯಾವ್ದಕ್ಕೆ ಮಾತಾಡಕ್ಕಿಲ್ಲ.
ಇನ್ನೇನಪ್ಪ, ಇನ್ನೇನು ಸಮಾಚಾರ?
ಹೇಳ್ಬೇಕು ಅಣ್ಣ, ಏನ ಹೇಳ್ಬೇಕು ನೀವೇ.
ಏನು ರಜಕ್ಕೆ ಬಂದಿದ್ಯಾ?
ಓ, ರಜಕ್ಕೆ ಬಂದಿದೆ ಅಣ್ಣ, ದಸರಕ್ಕೆ. ದಸರಾ ನೋಡ್ಕೊಂಡು ಹೋಗೋದ ಅನ್ಕೊಂಡು ಮುಗೀತಲ್ಲ, ನಾಳೆ ಹೋಯ್ತೇವ್ನಿ.
ಮಗ, ಅಲ್ಲಿ ಏನು ಕೆಲಸ?
ಏ, ದೊಡ್ಡ ದೊಡ್ಡ ಹೋಟ್ಲಲ್ಲಿ ಕೆಲಸ, ಅಡ್ಗೆ ಕೆಲಸ.
ಅಡುಗೆ ಕಲ್ತಿದ್ದ ನೀನು?
ಏ, ಟ್ರೈನಿಂಗ್ ಕೊಡ್ತಾರೆ, ಅದೇನು ಯಾರಿಗೆ ಬೇಕಾದ್ರೆ ಟ್ರೈನಿಂಗ್ ಕೊಟ್ಟು ಕೆಲಸ ಸೇರ್ಕೋತಾರೆ. ಒಳ್ಳೆ ದುಡ್ಡು ಕಣಕ, ಸಖತ್ ದುಡ್ಡು.
ಏ ಮನೆ ಕಟ್ಟವನೆ ಕಲೆ, ನೋಡಿದ್ವಾರ ಮನೆ ಹೊಲ್ತಾವು ಎರಡಪ್ಟರ್ ಮನೆ ಕಟ್ಟವನೆ.
ಓಹೋ, ನೀನು ಸಂಪಾದನೆ ಮಾಡ್ಕೊಟ್ಟಿರೋದಪ್ಪ.
ಇಲ್ಲಿದ್ದಾಗ ಏನಿತ್ತಕ್ಕ, ಇಲ್ಲಿದ್ದಾಗ ಏನಿತ್ತು, ಕೂಲಿಗೆ ಹೋಯ್ತಿದೆ, ತಗೊಬರೋದಾರ ಉಣ್ಕೊಳ್ಳೋದಂಗಿದ್ದೆ. ಈಗ ಅಲ್ಲಿ ಅಲ್ಲಿ ಹೋದ್ಮೇಲೆ ಆಮೇಲೆ ನಮ್ಮ ಇವ್ರು ಓನರೆಲ್ಲ ಬಹಳ ಒಳ್ಳೆಯವರು. ದುಡ್ಡು ಕೋಟ್ಯಾಧಿಪತಿಗಳು, ದುಡ್ಡು ಕಾಸಿಗೆ ಬೆಲೆನೇ ಇಲ್ಲ ಅವ್ರ ತಾವು. ನಮಗೆ ಸಹಾಯ ಮಾಡಿದ್ರು ಮಾತ್ರ ಒಳ್ಳೆ ಜನ, ಹೆಂಗೋ ಒಳ್ಳೆಯವರು.
ಹೆಂಗಪ್ಪ ಹಂಗಿರ್ಬೇಕ ಸುಮ್ಕಿರ್ ಮಗ, ಪಾಪ ಹಂಗೆ ಒತ್ತಾಸೆಗಿದ್ದಾಗ ತಾನೇ ನಿಮ್ಗೂ ಒಂದು ಕೆಲಸಕ್ಕೆ ಒಂದು ಬೆಲೆ ಸಿಗೋದು.
ಏ, ಸುಮ್ಮನೆ ಹೇಳೋದಲ್ಲಕ್ಕ, ಜಂಬು ಕೇಳ್ತೀನಿ ಅನ್ಕೋಬಿಡಕ್ಕ, ಅಷ್ಟೇ ಒಳ್ಳೆಯವ್ರು ಕಣಕ್ಕ ಮಾತ್ರ. ನಮ್ಮ ಓನರು ಅಷ್ಟೇ ಒಳ್ಳೆಯವರು.
ಮತ್ತು ನಮ್ಮ ಮೈದುನ್ಗೊಂದು ನೋಡಿ ಕೆಲಸವ ಅಲ್ಲೇಯ.
ಕೆಲ್ಸಕ್ಕೇನು, ಅಯ್ಯೋ, ಇನ್ನೂ 500 ಜನ ಬಂದ್ರು ಸೇರ್ಸ್ಕೊತಾರೆ, ದೊಡ್ಡ ಹೋಟ್ಲು ಕಣಣ್ಣ.
ಮತ್ತು ನೋಡು, ಅವನುವೇ ಡಿಗ್ರಿ ಗಂಟು ಓದವನಲ್ಲ.
ಓ, ಅವ್ರಿಗಂತೂ ಒಳ್ಳೆ ಸೂಪರ್ವೈಸರ್ ಕೆಲಸವೇ ಕೊಡ್ತಾರೆ ಬಿಡು. ಓದಿಲ್ದವ್ರಿಗೆ ಅಡ್ಗೆ ಕೆಲಸ ಅದು ಇದು ಕೊಡ್ತಾರೆ, ಓದಿರೋರ್ಗೆ ಒಳ್ಳೆ ಕೆಲಸನೇ ಕೊಡ್ತಾರೆ.
ಹ್ಞೂ, ಓದೋನ ಡಿಗ್ರಿ ಗಂಟ್ಲುವೆ, ಕಂಪ್ಯೂಟರ್ನು ಕಲ್ತಾನೆ, ಒಂದು 2 ವರ್ಷ ಕಂಪ್ಯೂಟರ್ನು ಕಲ್ತಾನೆ ಕತೆ. ನೋಡೋ ಒಂದು ಕೆಲ್ಸವ.
ಅಯ್ಯೋ ಕಳಿಸೋಣ, ನಾಳೆಗೆ ಕರ್ಕೊ ಹೋಯ್ತೀನಿ ಅದಕ್ಕೇನಂತೆ. ರತ್ನಾಕ ಒಪ್ಪಳೋ ಇಲ್ವೋ?
ಹೆಂಗೋ ಸದ್ಯಕ್ಕೆ ಮೊದಲು ಕೆಲಸದ ನೆಪ ತಗೊಂಡು ಇವ್ನು ಕಳ್ಸಿಡ್ಬೇಕು. ಇಲ್ಲ ಅಂದ್ರೆ ಅದು ಯಾವ ಆಚಾರ ಪ್ರೀತಿ ಪ್ರೇಮ ಅನ್ಕೊ ತಲೆಗೆಡ್ಸ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಆಮೇಲೆ ನಮ್ಮ ತಲೆ ಮೇಲೆ ಬರ್ತದೆ. ಪಾಪ ವೇಣು ಕಾವೇನ್ಗೂ ನೆಮ್ಮದಿಲ್ದಂಗೆ ಆಯ್ತದೆ. ಇದೇ ಒಂದು ನೆಪ, ಸುಮ್ಮನೆ ಕಳ್ಸೇ ಬಿಡೋದ. ಒಂದು 6 ತಿಂಗಳು ವರ್ಷ ಇದು ದುಡ್ಡು ಬರಲಿ, ಅವ್ಳ ಮದುವೆ ಗಂಟವ, ಆಮೇಲೆ ನೋಡ್ಕೊಳಕಾಯ್ತದೆ.
ಏನ್ಲೇ, ಏನು ಯತ್ನೆ ಮಾಡ್ತಿದ್ದಿ ನೋಡ ಮರೆಯ, ಅಲ್ಲಿ ಯತ್ನೆ ಮಾಡ್ತಾಳೆ ಮಗನ ಕಳಿಸ್ತಾ ಸಿಕ್ಕಿಲ್ಲ, ಸುಮ್ಮನಿರ್ಲೇ. ಬೇಡ, ಸುಮ್ಕಿರು, ಕಳ್ಸೋದೇ ಬೇಡ. ಏನಾರು ಅದೇನು ಮಗನ ಮೇಲೆ ಪ್ರಾಣನ ಇಟ್ಕೊಬಿಟ್ಟಿದೀಯ ಬಿಡು.
ಅಯ್ಯ ಹೊರಿ, ಹಂಗೇನಿಲ್ಲ, ನಾನೇನೋ ಬೇರೆ ಯತ್ನೆ ಮಾಡ್ತಿದ್ದೆ. ಮಗ, ಕಾಫಿ ಮಾಡ್ಕೊ ಬರೋಣ?
ಏ ಬೇಡಕ್ಕ, ಈಗ ತಾನೇ ಕುಡ್ಕ ಊಟ ಮಾಡ್ಕ ಬಂದೆ. ಅವ್ವ ಬಂದಿನಿ ಅಂದ್ಬಿಟ್ಟು ಅವತ್ತಿಂದನೂ ಏನೇನೋ ತರಾವರಿ ಮಾಡಿ ಕೂದ್ಲು.
ಉಣ್ಕ ಕೂತಿದೆ.
ಮದ್ವೆಗಿದ್ವೆ?
ಇಲ್ಲೇ ನೋಡಕ್ಕೆ ಹೇಳಿನಿ, ಇನ್ನೊಂದು ವರ್ಷ ಬೇಡ ಅಂತಕ. ಈಗ ಮನೆ ಎರಡು ಮನೆ ಕಳಿಸ್ತೆ, ಇನ್ನೊಂದು ಗಿಲವು ಗಿಲವು ಬಾಕಿ ಇದೆ ಸ್ವಲ್ಪ. ಅದೆಲ್ಲ ಆದ್ಮೇಲೆ ನೋಡ್ಬಿಟ್ಟು ಮಾಡ್ಕೊತೀನಿ, ಬಂದ್ಬಿಡ್ತೀನಿ. ಇನ್ನೊಂದು 2 ವರ್ಷ ಅಷ್ಟೇ ಅಲ್ಲಿರೋದು. ಇಡೋ ಊರಿಗೂ ಆಯ್ಕಿಲ್ಲ, ಅಪ್ಪನಿಗೂ ಆಯ್ಕಿಲ್ಲ. ಅಯ್ಯೋ ಬುಡಿ, ಇನ್ನು ಎಷ್ಟು ದಿವಸ ಅಂತ ಇರಕ್ಕಾದದು? ನಾನು ಹೋಗಿ 3-4 ವರ್ಷ ಆಯ್ತಲ್ಲಕ್ಕ.
ಹೆಂಗೋ ಬಿಡಪ್ಪ, ಅಲ್ಲಿ ಹೋದ್ಮೇಲೆ ಹೆಂಗೋ ನಿನಗೆ ಸರಿ ಆಯ್ತು. ಇಲ್ಲ ಹೋಗಿದ್ರೆ ಪಾಪ ಒಸಿ ಕೆಲ್ಸಕ್ಕೆ ಹೋಗಿ ಒಸಿ ಅನವಾಸ ಪಾಪ.
ಅಯ್ಯೋ ಅಕ್ಕ, ನಮ್ಮ ಕಷ್ಟ ಯಾಕೆ ಹೇಳಿ, ಹೊಟ್ಟೆಗಿಲ್ದಾನೆ ಊಟಕ್ಕಿಲ್ದಾನೆ ಪರದಾಡಿವಿ ಕನಕ. ಊಟ ಇಕ್ತಾರೆ ಅಂತಾನೆ ಕೆಲ್ಸಕ್ಕೆ ಹೋಗಿವಿ, ಅಂತ ಕಷ್ಟ ಅನ್ಭವಿಸಿವಿ. ಏನೋ ದೇವ್ರು ಇವತ್ತು ಕಂಡ್ಬಿಡ್ತು ಅಕ್ಕ. ಒಳ್ಳೆ ಓನರು ಬತ್ರಬಕ್ಕ, ನೀವೇನಾರು ಅನ್ಕೊಳ್ಳಿ, ಭಾಳ ಕ್ಲೀನು ಕನಕ. ಎಲ್ಲ ವಿಷಯದಲ್ಲೂ ಅಷ್ಟೇ, ಮನೆಗಿಂತ ಹೆಚ್ಚಾಗಿ ನೋಡ್ಕೊತಾರೆ, ಮನೆ ಕೊಡ್ತಾರೆ, ಸ್ನಾನ ಗೀನ ಎಲ್ಲ ಅಲ್ಲೇಯ. ಆಮೇಲೆ ಅದೇ ಥರ ನೀಟು ಅಂದರೆ ನೀಟು ಎಲ್ಲ ವಿಷಯದಲ್ಲೂ ಕನಕ, ಭಾಳ ನೀಟಾಗದೆ ಅಲ್ಲಿ. ಓನರು ಇಲ್ಲೇ ಕರ್ನಾಟಕದವ್ರೆ, ಅಲ್ಲಿ ಹೋಟ್ಲು ಶುರು ಮಾಡಿರೋದು, ಭಾಳ ಒಳ್ಳೆಯವರು.
ಸರಿ ಸರಿ ಕಣಪ್ಪ, ಏನೋ ಒಂದು ಒಳ್ಳೇದಾಗ್ಲಿ ಪಾಪ. ಸೇರ್ಸ್ಕಪ್ಪ, ಕರ್ಕೊಂಡೋಗಿ ನಮ್ಮ ಇದನ್ನುವೆ. ಅವನು ಡಿಗ್ರಿ ಆಗದೆ ಕಂಪ್ಯೂಟರ್ ಕಲ್ತಾನೆ, ಕರ್ಕೊಂಡೋಗಿ ಸೇರ್ಸ್ಕೊಂಡು 2 ವರ್ಷ 3 ವರ್ಷ ಕೆಲಸ ಮಾಡಲಿ. ನಮ್ಮ ಮನೇನೂ ನೋಡಿಲಿ ಹೆಂಗದೆ ಮಗ, ಒಂಚೂರು ಎಲ್ಲವ ಇಂಪ್ರೂವ್ ಮಾಡ್ಕೋಬೇಕನಪ್ಪ, ನಾವೇ ಮನೆಗೇನೆ ರೆಡಿ ಮಾಡಿಸ್ಬೇಕು.
ಪುಟ್ಟಿ ಮದುವೆ ಮಾಡಿದ್ರೆ?
ಹ್ಞೂ ಮಾಡ್ದೋ ಮಾಡ್ದೋ ಕಣಪ್ಪ.
ಸಂಬಂಧಕ್ಕೆ?
ಹ್ಞೂ ನಮ್ಗೆ ಗೊತ್ತಿರೋ ಸಂಬಂಧಿಕರಿಗೆ ಕಣಪ್ಪ ಮಾಡ್ದೋ. ಹೆಂಗೋ ಚೆನ್ನಾಗ ಅವಳೇನೋ ಕಡೆ ಸೇರ್ಕೊಂಡ್ಲು ಮಗ, ಇವನು ಹಬ್ಬಂದೆ ನಮ್ಮ ಚಿಂತೆ.
ಯಾಕೆ ಚಿಂತೆ ಮಾಡಿರಿ, ಕಳಿಸ್ಕೊಡ್ರಕ್ಕ, ಕರ್ಕ ಹೋಯ್ತೀನಿ.
ಏನಪ್ಪ ನಮ್ಮ ಹೊಟ್ಟೆವಳು ಈ ಸತಿನೇ ನಗ್ನಗಿತ ಒಪ್ಕೊಂಡಿತ್ತು, ಮಗನ ಕಳ್ಸಕ್ಕೆ ಒಪ್ತಿದ್ದಿಲ್ಲ ಕಣೋ, ಎಲ್ಗೂ ಕಳ್ಸಕ್ಕೆ ಒಪ್ತಿದ್ದೀರ ಇವಳು, ಮಕನು ಊದಿಸ್ಕೊಂಡು ಕುತ್ಕೊಳ್ಳೋಳು. ಈ ಸತಿನೇ ಏನಪ್ಪ ನಗ್ನಗಿತ ಕಳಿಸ್ತಾವಳೆ.
ಆ ಓಲಿ ಓಲಿ ಸುಮ್ಮನಿರಣ, ಓಲಿ ಸುಮ್ಕಿರಿ ಅಣ್ಣ. ನಾನು ಹೇಳ್ತೀನಿ ಕೇಳು, ಕೆಲಸ ಮಾಡೋದು ಒಳ್ಳೇದು. ಗೇನಾರ್ ಬುದ್ಧಿ ಕಲಿಬಾರ್ದು ಮನ್ಸ. ಗೇನಾರ್ ಬುದ್ಧಿ ಕಲ್ತ್ರೆ ಜೀವನದಲ್ಲಿ ಭಾಳ ಕಷ್ಟ ಅನುಭವಿಸ್ಬೇಕಾಯ್ತದೆ.
ಸತ್ಯ ಸತ್ಯ ಕಣಪ್ಪ ನಿನ್ನ ಮಾತು. ಇವತ್ತೇನು ದುಡಿಮೆನೇ ಎಲ್ಲಕ್ಕೂ ಮೂಲ ಕಾರಣ. ಒಂದೇನೇ ಒಂದು ನಮ್ಮ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಏನೋ ದುಡ್ಬೇಕು, ದುಡ್ಡಿಗೆ ಮಾಡ್ಬಾರ್ದು ಕೆಲಸ ಎಲ್ಲ ಮಾಡೋದು, ಒಳ್ಳೆ ರೀತಿಲಿ ಕೆಲಸ ಮಾಡಿ ದುಡಿದು ಸಂಪಾದನೆ ಮಾಡಬೇಕು, ಅದು ಮೈಗತ್ತದು. ಮಾಡ್ಬಾರ್ದು ಕೆಲಸ ಮಾಡಿ ಸಂಪಾದನೆ ಮಾಡೋದು ಹತ್ತದಪ್ಪ, ಹೇಳಿ ನೀನೇ.
ಓ ನಿಜ ಕಣಣ್ಣ, ನಿಜ. ಅಯ್ಯೋ ಅಣ್ಣ, ನಾನು ಅದಕ್ಕೆ ಅಣ್ಣ, ಒಳ್ಳೆ ಓನರ್ ಸಿಕ್ಕಿದ್ರು ಒಳ್ಳೆ ಸಂಬಳ ಕೊಡ್ತಾರೆ ಅಣ್ಣ.
ಎಷ್ಟು ಕೊಟ್ಟಾರ?
ಅಣ್ಣ ಕೊಡ್ತಾರೆ ಎಲ್ಲ, PF ಗಿ ಎಫ್ ಎಲ್ಲ ಹಿಡ್ಕೊತಾರೆ ಅಣ್ಣ. ESI PF ಎಲ್ಲ ಹಿಡ್ದು ಅಣ್ಣ 85 ಬರ್ತದೆ, ಇನ್ನೂ ಜಾಸ್ತಿ ಮಾಡ್ತೀವಿ ಅಂತ ಅಂದವ್ರೆ.
ಅಯ್ಯೋ ಪರವಾಗಿಲ್ವಲ್ಲೋ, ಹಂಗ ನಮ್ಮ ಮೈದ ಓದಿರಂಗೆ 1 ಲಕ್ಷನೇ ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ, ಅದ್ರಲ್ಲಿ ಏನಿಲ್ಲ ಕೊಡ್ತಾರೆ.
ಹೆಂಗೋ ನಮ್ಮ ಸಮಸ್ಯೆನೂ ಬಗೆಹರಿತದೆ ಕಣಪ್ಪ. ಮೊದಲು ಕರ್ಕೊಂಡು ಹೋಗ್ಬಿಟ್ಟು ಸೇರ್ಸ್ಕೊ, ಸುಮ್ಮನೆ ಅಲ್ಲಿ ಇಲ್ಲಿ ಗಂಡೆಗಳು ಕಟ್ಕೊಂಡು ಸುತ್ಕೊಂಡು ಬಳಸ್ಕೊಂಡು ನಿಂತವನೆ, ಏನು ಮಾಡೋದು?
ಕಳ್ಸೋಣ, ಕರ್ಕೊ ಹೋಯ್ತೀನಿ. ನಮ್ಮೂರ ಐಕ್ಳು ಸರಿದ ಗಂಡೈಕ್ಳು ಭಾಳ ಪೋಲಿ ಬಡೆವು. ನನ್ನೇ ಜೊತೆಗೆ ಹಾಕೊಂಡು ನನ್ನೇ ಚೆಂಗ್ಳು ಬಿಡ್ತಿತ್ತಿಲ್ವಾ ಆಮೇಲಲ್ವಾ ನಮ್ಮ ಚಿಕ್ಕಪ್ಪ ಕರ್ಕೊಂಡೋಗಿ ಸೇರ್ಸಿದ್ದಲ್ಗೆ. ಒಟ್ಟಿಗೆ ಅಲ್ಲಿ ಹೋದ್ಮೇಲೆ ನಮಗೆ ಜೀವನ ಸರಿ ಆಯ್ತು ಕಣಣ್ಣ.
ಹೆಂಗೋ ನಿನ್ನ ಕಾಲ್ಗುಂಡಿನ ನಮ್ಮ ಜೀವನ ಒಂಚೂರು ಸರಿ ಆಗ್ಬಿಟ್ಟು ಸಾಕು ಕಣೋ. ಏನು ಆರಂಭ ಗೀರಂಭ ಅನ್ಕೊಂಡು ಅಯ್ಯೋ ಸುಮ್ಮನಿರು, ಬರೀ ಕೈ ಸುಟ್ಕೊಳ್ಳೋದೇ ಆಗದೆ. ಹೋದ ವರ್ಷ ಅಷ್ಟನ್ನ ಹಾಕಿ ಅದು ಈ ಆಚೆ ವರ್ಷ ಅರ್ಶಿನ ಹಾಕ್ತೆ ಅದು ಹೋಯ್ತು, ಹೋದ ವರ್ಷ ಶುಂಠಿ ಹಾಕ್ತೆ ಅದು ಹೋಯ್ತು. ಏನು ಮಾಡಿ ಮಾಡಿ ನಮಗೂ ಸಾಕಾದಂಗೆ ಆಗ್ಬಿಟ್ಟು ಯಾವ ವ್ಯವಸಾಯನೂ ಬೇಡ ಏನು ಬೇಡ ಬಿಟ್ಟಾಕ್ಬಿಡೋಣ ಅನ್ಸ್ಬಿಟ್ಟದೆ.
ಅಯ್ಯೋ ಅಣ್ಣ, ವ್ಯವಸಾಯ ಅಂದ್ರೆ ಕೈಲಿ ದುಡ್ಡು ಮಡಿಕೋಬೇಕಣ್ಣ. ಸಾಲ ಸೋಲ ಮಾಡಿ ವ್ಯವಸಾಯ ಮಾಡ್ತೀವಿ ಅಂದರೆ ಸಾಲ ಮಾಡ್ಬಿಟ್ಟು ಮಾಡೋದು, ಬಂದಿದ್ದ ದುಡ್ಡಲ್ಲಿ ಬಡ್ಡಿ ದುಡ್ಡ ಇಸ್ಕೊಂಡಿರೋರಿಗೆ ಕೊಡೋದಾಯ್ತದಲ್ಲ, ನಾವು ಯಾವಾಗ ಉದ್ಧಾರ ಆಗೋದು? ಸ್ವಂತ ಕೈಲಿ ಕಾಸಿದ್ರೆ ವ್ಯವಸಾಯ, ಇಲ್ದವಂದ್ರೆ ಒಂದು ಲಾಸ್ ಆಯ್ತದೆ ಅಂದ್ರು ತಡ್ಕೊಳ್ಳೋಂಥ ಶಕ್ತಿ ಇರಬೇಕು ಕಣಣ್ಣ. ಹಂಗಾರ್ ಸರಿ, ಇಲ್ದಾರ ಭಾಳ ಕಷ್ಟ.
ನಿಜ ನಿಜ ಕಣಪ್ಪ, ನಿಜ ನಿನ್ನ ಮಾತು. ಊಟ ಮಾಡಕಪ್ಪ.
ಇಲ್ಲ, ಮಟನ್ ತರಿಸ್ಕೊಂಡು ಸಾಂಬಾರು ಮಾಡಿಸ್ಕೊಂಡು ಮೂವನ್ ಕೈಲಿ ಊಟ ಮಾಡ್ದೆ ಅಣ್ಣ. ತಿರ್ಗಾಡ್ಕ ಬಂದೆ, ಆಗ ಎಲ್ಲ ನಿಮ್ಮ ಮನೆ ತಕ್ಕೆಲ್ಲ ಬಂದೆ ಆಟ ಆಡ್ತಿದ್ನಲ್ಲ, ನೋಡ್ಕೊ ಹೋಗೋದ ತಿರ್ಗಾಡ್ಕೊಂಡು ಅಂತ ಬಂದೆ ಅಣ್ಣ.
ಅಯ್ಯೋ ಬಂದರೆ ಸುಮ್ಕಿರಪ್ಪ, ನಾವ್ಯಾರು ಎತ್ಕೊಂಡು ಬೆಳ್ಸಿರೋ ಮಕ್ಕಳು ನೀವು, ದಪ್ಪ ಆಗ್ಬಿಟ್ಟಿದೆಯಲ್ಲ.
ಪುಡ್ಡು ಪುಡ್ಡು ಹೆಂಗಿರೋದಣ್ಣ ಅಲ್ಲಿ?
ಒಳ್ಳೆ ಪ್ಯಾದಂಗಿದ್ದೆ ನೋಡು, ಪರವಾಗಿಲ್ಲ ಸುಮಾರಾಗಿ ಆಗಿದೆಯಾ ಕಣ.
ಊಟನೂ ಚೆನ್ನಾಗಿ ಕೊಡ್ತಾರೆ ಕಣಣ್ಣ ಅಲ್ಲಿ.
ಎಲ್ಲ ಅನುಕೂಲ ಇದ್ದದಪ್ಪ.
ಮನೆಗಿಂತ ಚೆನ್ನಾಗಿರ್ಬೋದು ಕಣಕ್ಕ ಒಟ್ಟಿಗೆ.
ಏನೋ ಕಣಪ್ಪ, ನಿನ್ನ ಕಡೆಯಿಂದ ನಾವು ಕಳಿಸ್ಕೊಡ್ತೀವಿ, ನಿನ್ನ ಮೇಲೆ ನಂಬಿಕೆ ಇಟ್ಟು.
ಕಳ್ಸಕ ನಮ್ಮ ಈ ಮೈಸೂರು ಬೆಂಗಳೂರಲ್ಲೆಲ್ಲ ಅವ್ರೆ ಕಣಕ್ಕ, ಸುಮಾರು ಜನ ಅವ್ರೆ. ಏನ್ ನಾನು ಒಬ್ಬನೇ ಇದ್ದಾರೆ ಅಲ್ಲಿ? ಕಳ್ಸ್ಕೊಡು, ತಲೆಗೆಡ್ಸ್ಕೊಬೇಡ, ನಾ ಕಾಸು ಸಂಪಾದನೆ ಮಾಡ್ಕೊ ಬರ್ತಾನಂತ. ಇಲ್ಲಿದ್ರೆ ಏನು ಆಯ್ಕಿಲ್ಲ ಕಣ.
ಸರಿ ಕಣಪ್ಪ, ಆಯಿತು, ಅವ್ನು ಬರಲಿ ಮನೆಗೆ, ಬಂದ್ಮೇಲೆ ಮಾತಾಡ್ಬಿಟ್ಟು ಯಾಕೂ ಹೇಳ್ತೀವಿ.
ಸರಿ ಅಕ್ಕ, ಆಯ್ತು. ಹೊಲ್ತಕ್ಕ ಹೊರ್ಟ್ ಬರ್ತೀನಿ ಒಂಚೂರ.
ಕಾಪಿನಾರು ಕುಡಿನಿಲ್ವಲ್ಲ?
ನಾಳೆ ಬೆಳಿಗ್ಗೆ ನಾಷ್ಟಕ್ಕೆ ಬರ್ತೀನಿ, ಸರಿ ಅಕ್ಕ?
ಸರಿ ಬಾಪ, ಬಾ ನಾಟಿಕೆ ಬಾ ನಾಳಿಕೆ.
ಸರಿ ಅಣ್ಣ, ಆಯ್ತು.
ಹೆಂಗೆ ಮಾಡೋದು?
ಕಳ್ಸದ ಬಿಡಿ, ಓಲಂತ ಕೆಲಸ ಕಲ್ತ್ಕೊ ಬರ್ತಾನಂತ ಒಂದು 2 ವರ್ಷ ಇದ್ಬಿಟ್ಟು.
ಒಪ್ಕೋಬೇಕಲ್ಲವ ನಿನ್ನ ಮಗ?
ಹೇಳಿದ್ರಾಯ್ತು, ಸುಮ್ಮನಿರಿ, ಹೇಳಕ್ಕಾಯ್ತದಂತೆ, ಹೆಂಗಾರು ಮಾಡಿ ಕಳ್ಸದ.
ಸರಿ ಸರಿ ಆಯಿತು ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.